News18 break ಮಾಡಿದಂತ ಅತಿ ದೊಡ್ಡ ಸುದ್ದಿ ಇದು. HDK ವಿರುದ್ಧ ದಾಖಲಾಗುತ್ತಾ ಚಾರ್ಜ್ ಶೀಟ್ ಅನ್ನುವಂತ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ನಿನ್ನೆಯಿಂದಲೂ ಕೂಡ News18 ಈ ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. Because ಒಂದ್ ಕಡೆ ಮೂಡ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕೇಂದ್ರ ಸಚಿವ kumaraswamy ಗೂ ಕೂಡ ಪ್ರಾಸಿಕ್ಯೂಷನ್ನ ಭಯ ಈಗ ಕಾಡ್ತಾ ಇರುವಂತದ್ದು. ಮಾಜಿ ಸಿಎಂ ಕೇಂದ್ರ ಸಚಿವ HDKಗೆ ಸಂಕಷ್ಟ ಎದುರಾಗಿದೆ. ಹಳೆ ಕೇಸ್ನಲ್ಲಿ kumaraswamy ಗೆ ಸಂಕಷ್ಟ ಶುರುವಾಗಿರುವಂತದ್ದು. ಅದು Sai Minerals ಕೇಸ್ನಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲಿ ಲೋಕಾಯುಕ್ತ SIT ಅವರು ರಾಜ್ಯಪಾಲರ ಹತ್ರ ಅನುಮತಿಯನ್ನ ಕೇಳಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಲೋಕಾಯುಕ್ತ SIT ಪತ್ರವನ್ನ ಬರೆದಿರುವಂತದ್ದು. ತನಿಖೆಗೆ ಅನುಮತಿ ಕೋರಿ ದಾಖಲೆಯನ್ನ ಇಟ್ಟಿದೆ ಲೋಕಾಯುಕ್ತ SIT. ರಾಜ್ಯಪಾಲರಿಗೆ ಲೋಕಾಯುಕ್ತ SIT ಇಂದ ಎರಡನೇ ಬಾರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಇದು ಲೋಕಾಯುಕ್ತ SIT ಅವರು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಎರಡನೇ ಬಾರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. HDK ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಅನುಮತಿಯನ್ನ ಕೋರಲಾಗಿದೆ. ಚಾರ್ಜ್ ಶೀಟ್ ಕಾನೂನು ಕ್ರಮಕ್ಕೆ ಅನುಮತಿಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಲೋಕಾಯುಕ್ತ ADGP ಅವರಿಂದ ಎರಡನೇ ಮನವಿ ಪತ್ರವನ್ನ ಕೊಡಲಾಗಿರುವಂತದ್ದು. ಪೂರಕ ದಾಖಲೆ ಕೊಟ್ಟು ಅನುಮತಿ ಕೇಳಿರುವಂತದ್ದು ಲೋಕಾಯುಕ್ತ SIT. ಮೂಡ ಮಹಾಯುದ್ಧ ಬೆನ್ನಲ್ಲೇ HDKಗೆ ಈಗ ಹೊಸ ಸಂಕಷ್ಟ ಶುರುವಾಗಿದೆ. ಇದಕ್ಕೂ ಮೊದಲು 2023ರ 11ನೇ ತಿಂಗಳಿನಲ್ಲಿ, ಅಂದ್ರೆ ನವೆಂಬರ್ ತಿಂಗಳಲ್ಲಿ ಮೊದಲನೇ ಬಾರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಲೋಕಾಯುಕ್ತ SIT ಅವರು ಅಲ್ಲಿ ಕೇಳ್ಕೊಂಡಿದ್ರು ರಾಜ್ಯಪಾಲರ ಹತ್ರ. ಈಗ ಎರಡನೇ ಬಾರಿಗೆ ಕೇಳ್ಕೊಂಡಿದ್ದಾರೆ. HDK ವಿರುದ್ಧ ಲೋಕಾಯುಕ್ತ SIT ತನಿಖೆಗೆ ಕೇಳಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ HDK ಮೇಲೆ ಆರೋಪವಿದೆ, ಅನುಮತಿ ಕೇಳಿದ್ದಾರೆ ಲೋಕಾಯುಕ್ತ SIT ಅವರು ಅಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. HDK ವಿರುದ್ಧ ಲೋಕಾಯುಕ್ತ SIT ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರುವಂತ ಹಿನ್ನೆಲೆಯಲ್ಲಿ ಇದಕ್ಕೆ ಸಿದ್ದರಾಮಯ್ಯನವರ ಫಸ್ಟ್ ರಿಯಾಕ್ಷನ್ ಬಂದಿದೆ. ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಗುತ್ತಿಗೆ ಕೊಟ್ಟಿದ್ದಾರೆ. ನವೆಂಬರ್ 23, 2023ರಂದು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ರು. ಈಗ ಮತ್ತೆ ಅನುಮತಿಯನ್ನ ಕೇಳಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಆಕ್ಚುಲಿ ಸಿದ್ದರಾಮಯ್ಯನವರ ವಿರುದ್ಧದ ಮೂಡ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೂ ಮೊದಲು HDK ವಿಚಾರ ಮೆನ್ಷನ್ ಆಗಿತ್ತು. HDK ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಹತ್ರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಲಾಗಿತ್ತು, ಆದ್ರೆ ಕೊಟ್ಟಿಲ್ಲ. ಅದಾದ್ಮೇಲೆ ಅಂದ್ರೆ HDK ಅವ್ರದ್ದು ಆದ್ಮೇಲೆ ಸಲ್ಲಿಕೆ ಆಗಿದ್ದಂತ ದೂರು ಪ್ರದೀಪ್ ಕುಮಾರ್ ಅವರು ಫಸ್ಟ್ ಕೊಟ್ಟಿದ್ರು, ಕಳೆದ ವರ್ಷದ ಡಿಸೆಂಬರ್ನಲ್ಲಿ ಸಲ್ಲಿಸಲಾಗಿತ್ತಲ್ಲ. ಹಾಗೆ TJ Abraham ಮತ್ತೆ ಸ್ನೇಹಮಯಿ ಕೃಷ್ಣ ಕೊಟ್ಟಿದ್ದಂತ 3 ದೂರುಗಳನ್ನ ಆಧರಿಸಿ ಈಗ ಏನು ತನಿಖೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ರಾಜ್ಯಪಾಲರು. ಈಗ ಲೋಕಾಯುಕ್ತ SIT ಅವರು kumaraswamy ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡನೇ ಬಾರಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಿ ಅಂತ.
राज्यपाल जी ನೋಡಪ್ಪ, kumaraswamy ಅವರ ಮೇಲೆ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ನಲ್ಲಿ 23-11-2023ರಲ್ಲಿ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ, ಪ್ರಾಸಿಕ್ಯೂಟ್ ಮಾಡಿ. ಆದರೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತೆ ಕೇಳಿದ್ದಾರೆ, ಗೊತ್ತಾಯ್ತಾ? ಅದನ್ನ ಮತ್ತೆ ಕೇಳಿದ್ದಾರೆ. ಅಂದ್ರೆ 26/7/2024ರಲ್ಲಿ ಅಬ್ರಾಹಿಂ ನನ್ನ ಮೇಲೆ ಕೊಡ್ತಾರೆ 11:30 ಗಂಟೆಗೆ, 10 ಗಂಟೆಗೆ ಶೋಕಾಸ್ ನೋಟಿಸ್ ತಯಾರಾಗ್ಬಿಡ್ತದೆ. ಇದು ಡಿಸ್ಕ್ರಿಮಿನೇಷನ್ ಅಲ್ವಾ? ಅದಕ್ಕೆ ರಾಜ್ಯಪಾಲರಿಗೆ ನೀವು ಈ ತರ
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಈಗ ಆಲ್ರೆಡಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ರಾಜ್ಯಪಾಲರು. ಇನ್ನು ಒಂದ್ ಕಡೆ ಅದಕ್ಕೂ ಮುಂಚೆ ಒಂದು ಬಾರಿ ಲೋಕಾಯುಕ್ತ SIT ಅವರು kumaraswamy ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು. ಈಗ ಎರಡನೇ ಬಾರಿಗೆ ಅನುಮತಿಯನ್ನ ಕೇಳಲಾಗ್ತಾ ಇರುವಂತದ್ದು. ಸಹಜವಾಗಿ ಇದೊಂದು ರೀತಿಯಾದಂತ ಒತ್ತಡ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ರಾಜ್ಯಪಾಲರ ಮೇಲೆ. ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳು ಹೇಳಿದ ರೀತಿಯಲ್ಲಿ ಈಗ ಅಕಸ್ಮಾತ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ಹೋದ್ರೆ ಸೆಲೆಕ್ಟಿವ್ ರೀತಿಯಲ್ಲಿ ರಾಜ್ಯಪಾಲರು ಅಂದ್ರೆ ಅವರಿಗೆ ಬೇಕಾದಂತವರ ಪರವಾಗಿ ಮಾತ್ರ ಅನುಮತಿ ಕೊಡ್ಲಾಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾದಂತ ಆಗ್ಬಿಡುತ್ತೆ. ಒಂದ್ ರೀತಿಯಾದಂತ ಒಂದು ಬೇರೆ ದೃಷ್ಟಿಕೋನವನ್ನ ಸೃಷ್ಟಿ ಮಾಡಿದಂತಾಗಲ್ವಾ ಅಂತ.
ಅಫ್ಕೋರ್ಸ್ ಪೃಥ್ವಿರಾಜ್ ಆರ್ನಳ್ಳಿ 2007ರಲ್ಲಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ HD Kumaraswamy ಅವರು ಗಣಿ ಮತ್ತು ಖನಿಜ ನಿಯಮಗಳನ್ನು ಉಲ್ಲಂಘಿಸಿ ಬಳ್ಳಾರಿಯ ಸಂಡೂರಿನಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮೈನ್ಸ್ ಆ್ಯಂಡ್ ಮಿನರಲ್ಸ್ಗೆ 550 ಎಕರೆ 50 ಎಕರೆ ಜಮೀನನ್ನು ಗುತ್ತಿಗೆಗೆ ಕೊಡ್ತಾರೆ. ಈ ವಿಚಾರ ಸಂಬಂಧಪಟ್ಟಾಗೆ 2011ರಲ್ಲಿ ಅಂದಿನ ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸಂತೋಷ್ ಹೆಗ್ಡೆ ಅವರು ಅಕ್ರಮ ಗಣಿಗಾರಿಕೆ ಸಂಬಂಧಪಟ್ಟಾಗೆ ಒಂದು ವರದಿಯನ್ನು ಮಾಡ್ತಾರೆ. ಆ ವರದಿ ಸಂದರ್ಭದಲ್ಲಿ HD Kumaraswamy ಅವರು ಜಂತಕಲ್ ಮೈನಿಂಗ್ ಸೇರಿದಂತೆ ಒಟ್ಟು 20 ಮೈನಿಂಗ್ ಕಂಪನಿಗಳಿಗೆ ಅಕ್ರಮವಾಗಿ ಗಣಿ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಗಂಭೀರವಾದ ದಾಖಲಾತಿಗಳನ್ನು 164 ಪುಟಗಳ ಸಾಕ್ಷ್ಯಗಳನ್ನು ಕೂಡ ಸಂಗ್ರಹಿಸ್ತಾರೆ. ನಂತರ ಇದನ್ನು ಲೋಕಾಯುಕ್ತ SIT ಕೈಗೆತ್ತಿಕೊಳ್ಳುತ್ತೆ. ಆ SITಯಲ್ಲಿ ಕೂಡ kumaraswamy ಅವರು ಸಂಬಂಧಪಟ್ಟಾಗೆ ಚಾರ್ಜ್ ಶೀಟ್ ಅನ್ನು ಹಾಕುತ್ತೆ. ಚಾರ್ಜ್ ಶೀಟ್ನಲ್ಲಿ ಶ್ರೀ ವೆಂಕಟೇಶ್ವರ ಮಿನರಲ್ಸ್ಗೆ ಇವರು ಗಣಿ ಗುತ್ತಿಗೆಯನ್ನ ಗಣಿ ಮತ್ತು ಖನಿಜ ನಿಯಮಗಳನ್ನು ಉಲ್ಲಂಘಿಸಿ ಗಾಳಿಗೆ ತೂರಿ, ಕಾನೂನು ಗಾಳಿಗೆ ತೂರಿ ಕೊಟ್ಟಿದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ಅನ್ನ ಸಿದ್ಧ ಮಾಡ್ತಾರೆ. ಆ ಚಾರ್ಜ್ ಶೀಟ್ಗೆ ಸಕ್ಷಮ ಪ್ರಾಧಿಕಾರ ಆಗಿರ್ತಕ್ಕಂಥ ರಾಜ್ಯಪಾಲರು ಅನುಮತಿಯನ್ನು ಕೊಡಬೇಕಾಗುತ್ತೆ. ಹಾಗಾಗಿ 2023ರ ನವೆಂಬರ್ ತಿಂಗಳಲ್ಲಿ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರೆ. ಆದರೆ ಇದುವರೆಗೂ ಕೂಡ ಆ ಪ್ರಾಸಿಕ್ಯೂಷನ್ ಅನ್ನ ಪೆಂಡಿಂಗ್ ಅನ್ನು ಇಟ್ಕೊಂಡಿರ್ತಾರೆ. ನಂತರ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ HD Kumaraswamy ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆದೇಶವನ್ನು ಪಡೆದುಕೊಳ್ತಾರೆ. ಆ ಆದೇಶದಲ್ಲಿ ಏನು SIT ಅವರು ವಿಚಾರಣಾ ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಿ ಅಂತೇಳಿ ಒಂದು ಆದೇಶವನ್ನು ಕೊಡ್ತಾರೆ. ಈ ಎಲ್ಲ ಬೆಳವಣಿಗೆ ನಡುವೆ ಸ್ವತಃ ಖುದ್ದು ರಾಜ್ಯಪಾಲರು ಕಳೆದ ಜುಲೈ 29ನೇ ತಾರೀಕು ಕುಮಾರಸ್ವಾಮಿಯವರ ಮೇಲೆ ಮಾಡಿರ್ತಕ್ಕಂಥ, ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಅನುಮತಿ ಕೇಳಿರ್ತಕ್ಕಂಥ Shri Sai Venkateshwara mining and mineral ಸಂಬಂಧಪಟ್ಟಾಗೆ ಎರಡು ಅಂಶಗಳ ಏನು ಉತ್ತರವನ್ನು ಸ್ಪಷ್ಟನೆಯನ್ನು ಕೇಳ್ತಾರೆ. ಆ ಸ್ಪಷ್ಟನೆಗೆ 8ನೇ ತಾರೀಕು ಲೋಕಾಯುಕ್ತ SIT ಮುಖ್ಯಸ್ಥರಾಗಿರ್ತಕ್ಕಂಥ ಎಂ ಚಂದ್ರಶೇಖರ್ ಅವರಿಗೆ ರಾಜ್ಯಭವನದಿಂದ ಬಂದಿರತಕ್ಕಂಥ ಪತ್ರದ ಪ್ರತಿ ಸಿಗುತ್ತೆ. ನಂತರ ರಾಜ್ಯಭವನದಿಂದ ಕೇಳಿರ್ತಕ್ಕಂಥ ಸ್ಪಷ್ಟನೆಗೆ ದಾಖಲೆ ಸಮೇತ ನಿನ್ನೆ ಸಂಜೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥ SIT ಮುಖ್ಯಸ್ಥರಾಗಿರ್ತಕ್ಕಂಥ ಎಂ ಚಂದ್ರಶೇಖರ್ ಅವರು ಮತ್ತು ಚಾರ್ಜ್ ಶೀಟ್ಗೆ ಮತ್ತೆ ಅನುಮತಿಯನ್ನು ಕೊಡಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ಕೇಳಿರುವಂಥದ್ದು.
Okay
ಹಾಗಾಗಿ ನಿನ್ನೆ ಸಂಜೆ ಮತ್ತೆ HD Kumaraswamy ಅವರಿಗೆ ಅನುಮತಿಯನ್ನು, ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಸದ್ಯ ಕುಮಾರಸ್ವಾಮಿ ಅವರು ಕೇಂದ್ರ ಕಲ್ಲಿದ್ದಲು ಸಚಿವರಾಗಿರ್ತಕ್ಕಂಥದ್ದು, ಚಾರ್ಜ್ ಶೀಟ್ನಲ್ಲಿ ಅವರು ಅಕ್ಯೂಸ್ಡ್ ನಂಬರ್ 2 ಆರೋಪಿ ಆಗಿರ್ತಕ್ಕಂಥದ್ದು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಬಾಕಿ ಇರ್ತಕ್ಕಂಥದ್ದು. ಹಾಗಾಗಿ ಇದೀಗ ರಾಜ್ಯಪಾಲರ ಅಂಗಳದಲ್ಲಿ ಚೆಂಡಿರ್ತಕ್ಕಂಥದ್ದು. ರಾಜ್ಯಪಾಲರು ಈ ಪ್ರಕರಣದಲ್ಲಿ ಕುಮಾರಸ್ವಾಮಿಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿ ಸ್ವತಃ ಮುಖ್ಯಮಂತ್ರಿ ಹೇಳಿದ್ರು ನನ್ನ ಪ್ರಕರಣದಲ್ಲಿ ಬೇರೆ ರೀತಿ ನಡೆದುಕೊಂಡ್ರು ಮತ್ತು ಕುಮಾರಸ್ವಾಮಿ ಪ್ರಕರಣದಲ್ಲಿ ಬೇರೆ ರೀತಿ ನಡೆದುಕೊಂಡ್ರು ಅಂತ ಹೇಳಿದ್ರು.
okay
ಮತ್ತೊಂದು ಕಡೆ ಈಗ ಕಾಂಗ್ರೆಸ್ ನಾಯಕರುಗಳಿಗೆ ವಾಗ್ದಾಳಿಯನ್ನು ಮಾಡಲಿಕ್ಕೆ ಆರಂಭಿಸಿರ್ತಕ್ಕಂಥದ್ದು ಮತ್ತು ಬಿಜೆಪಿಯ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಆಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಕೂಡ ಅಲ್ಲಿ ಕಾನೂನಿನ ರೀತಿ ತಪ್ಪು ಮಾಡಿದ್ರೆ ಕ್ರಮ ಕೈಗೊಳ್ಳಿ ಎಂಬ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇದೀಗ ಸದ್ಯದ ಮಟ್ಟಿಗೆ ರಾಜಕೀಯವಾಗಿ HD ಕುಮಾರಸ್ವಾಮಿಗೆ ಅತಿ ದೊಡ್ಡ ಇದು ಹಿನ್ನಡೆ ಆಗುವ ಸಾಧ್ಯತೆ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ರಾಜ್ಯಪಾಲರ ನಡೆಯ ಮೇಲೆ ಇದೀಗ ನಿಂತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದೇ ತಿಂಗಳು 29ನೇ ತಾರೀಕು ಮತ್ತೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ಪ್ರಕರಣವನ್ನು ರದ್ದಿಗೆ ಈಗಾಗಲೇ ಏನೋ ಅರ್ಜಿಯನ್ನು ಹಾಕಿರ್ತಕ್ಕಂಥದ್ದು. 29 ಆದೇಶ ಹೊರಬೀಳುವ ಸಾಧ್ಯತೆ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ವಿರುದ್ಧ ಕೂಡ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು, ರಾಜ್ಯಪಾಲರ ನಡೆಯ ಬಗ್ಗೆ ಕೂಡ ಅವತ್ತು ಅಭಿಷೇಕ್ ಮನು ಸಿಂಘ್ವಿ ಪ್ರಶ್ನೆ ಮಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಇದೀಗ ಕಾಂಗ್ರೆಸ್ ವಲಯದಲ್ಲಿ ಕೂಡ ಚರ್ಚೆ ಆಗಿರ್ತಕ್ಕಂಥದ್ದು, ನೀವು ಇಬ್ಬದಿ ನೀತಿಯನ್ನು ಮಾಡಬಾರ್ದು, ಒನ್ ಸೈಡೆಡ್ ಡಿಸಿಷನ್ ತಗೋಬಾರ್ದು ಅನ್ನುವ ಒಂದು ಮಾತನ್ನು ಹೇಳಿರ್ತಕ್ಕಂಥ. ಹಾಗಾಗಿ ರಾಜ್ಯಪಾಲರಿಗೆ ಈಗ ಅತಿ ದೊಡ್ಡ ಇಕ್ಕಟ್ಟು ಅಂತ ಹೇಳಲಾಗ್ತಿದೆ. ಪೃಥ್ವಿ, ತಮಗೆ ಗೊತ್ತಿರಲಿ, ಸ್ವತಃ ರಾಜ್ಯಪಾಲರೇ 29 ಜುಲೈನಲ್ಲಿ ಸ್ಪಷ್ಟನೆ ಕೇಳಿ SITಗೆ ಏನು ಪತ್ರವನ್ನು ಬರೆದಿದ್ರು. ಆ ಪತ್ರ 8ನೇ ತಾರೀಕು ಸಿಗುತ್ತೆ, ಅಂದ್ರೆ ಆಗಸ್ಟ್ 8ನೇ ತಾರೀಕು ಸಿಗುತ್ತೆ.
okay
ನಂತರ ಆ ಪತ್ರವನ್ನ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರಕ್ಕೆ ಸ್ಪಷ್ಟನೆ ಕೇಳಿ ದಾಖಲಾತಿಗಳನ್ನ ಕೊಡಲಿ, ಮತ್ತೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೇಳಿರ್ತಕ್ಕಂಥ.
okay.
ಹಾಗಾಗಿ ಇಲ್ಲಿ ರಾಜ್ಯಪಾಲರೇ ಇದು ಸ್ಪಷ್ಟನೆ ಕೇಳಿ ಈಗ ಆ ಉತ್ತರವನ್ನು ಪಡೆದುಕೊಂಡು ಮತ್ತೆ ಅನುಮತಿ ಕೊಡ್ತಕ್ಕಂಥ ಅನಿವಾರ್ಯತೆ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಯಾವ ರೀತಿಯ ರಾಜಕೀಯ ಮೇಲಾಟಕ್ಕೆ ಕಾರಣ ಆಗುತ್ತೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳಿದ್ರು ತಪ್ಪಾಗಲಾರದು. ಪೃಥ್ವಿರಾಜ್ ಆರ್ನಳ್ಳಿ.